ಅಂಧಕಾರವನ್ನ ಹೋಗಲಾಡಿಸಿ ಸುಜ್ಞಾನದ ಬೆಳಕನ್ನು ನೀಡುವ ಸಂಕೇತ. ಸಮಾಜದಲ್ಲಿರುವಂತಹ ತೊಡಕುಗಳನ್ನ ಯಾದಗಿರಿ ಮತ್ತು ಕಲಬುರಗಿಯ ಕ್ರಾಂತಿವೀರ ಬ್ರಿಗೇಡ್ ವತಿಯಿಂದಲೂ ಕೂಡ ಸನ್ಮಾನ್ಯರಿಗೆ ಹಾರವನ್ನು ಹಾಕುವುದರ ಮೂಲಕ ಸನ್ಮಾನಿಸಲಾಗುತ್ತದೆ. ಜೋರಾದ ಚಪ್ಪಾಳೆ ಮೂಲಕ ಈ ಸನ್ಮಾನವನ್ನು ನೆರವೇರಿಸಬೇಕು ಅಂತ ಹೇಳಿ ಕೇಳಿಕೊಳ್ತೇನೆ.
ಅದನ್ನು ನಾವು ಅವ್ರ ಗಮನಕ್ಕೆ ತಂದ್ವಿ, ಈಶ್ವರಪ್ಪನವರು ಹಿಂಗೈತೆ ಪರಿಸ್ಥಿತಿ, ನೀವೇನಾದ್ರು ಸಹಾಯ ಮಾಡಬೇಕು ಅಂತಂದಾಗ ಆ ಜಾಗ ತಗೊಳೋದಕ್ಕೋಸ್ಕರನ ಸುಮಾರು 3 ವರ್ಷದಿಂದ ಸಹಕಾರವನ್ನ ನೀಡಿದ್ರು. 3 ವರ್ಷದಿಂದ ಕರೀತಾ ಇದೀವಿ, ನಮಗೆ ಸಮಾಧಾನ ಇಲ್ಲ, ಬರ್ರಿ ಇಬ್ರು ದಂಪತಿಗಳು ಬಂದು ಮಠದಿಂದ ಒಂದು ಗೌರವ ಸ್ವೀಕಾರ ಮಾಡ್ಕೊಂಡು ಹೋಗ್ರಿ. ನಾವು ಇಲ್ಲಿ ಬಹಳ ಜನ ಸಹಕಾರ ಮಾಡ್ತಾರೆ, ಆದ್ರೆ ಬಹಳ ದೊಡ್ಡ ಮೊತ್ತದ ಹಣವನ್ನ ಸುಮಾರು 5 ಎಕರೆ ಭೂಮಿ ತಗೊಳ್ಳೋದಕ್ಕೆ ಸಹಕಾರ ಮಾಡಿದಂತಹ ಕೆ.ಎಸ್. ಈಶ್ವರಪ್ಪ ದಂಪತಿಗಳು ಇವತ್ತು ವೇದಿಕೆಯಲ್ಲಿ ಬಂದು ಕೂತಿದ್ದಾರೆ. ಅವರು ಈ ರಾಜ್ಯದಲ್ಲಿ ಇವತ್ತು ಧಾರ್ಮಿಕ ಸಂಘಟನೆಗೋಸ್ಕರ ಅಲಕ್ಷಿತವಾಗಿರುವಂತಹ ಪೂಜಾರಿಗಳನ್ನ, ಅಲಕ್ಷಿತಗೊಂಡಿರುವಂತಹ ಸನ್ಯಾಸಿಗಳನ್ನ ಒಂದು ಕಡೆಗೆ ಸೇರಿಸಿ ನಾಡಿನ ಧರ್ಮ ಸಂಸ್ಕೃತಿಯನ್ನ ಉಳಿಸೋದಕ್ಕೋಸ್ಕರ ಮುನ್ನಡೀತಾ ಇದ್ದಾರೆ. ಅವರ ಕಾರ್ಯ ಯಶಸ್ವಿ ಆಗಲಿ ಅಂತಂದ್ಬಿಟ್ಟು ನಾನಾದ್ರೂ ಸಹ ಹಾರೈಸ್ತೀನಿ. ಅವರು ಇವತ್ತು ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕಾರ ಮಾಡೋದಕ್ಕೆ ಬಂದಿದ್ದಾರೆ. ಈ ಎಲ್ಲಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೆ ವಿರೂಪಾಕ್ಷಪ್ಪನವರು, ಪ್ರತಾಪ್ ಗೌಡರು ಎಲ್ಲ ಪಾಲ್ಗೊಂಡಿದ್ದಾರೆ. ನಮ್ಮ ಮುಖ್ಯಸ್ಥರು ಈ ದೇಶದಲ್ಲಿ ಎಷ್ಟು 30 ಲಕ್ಷ
ಪ್ರಯತ್ನ ನಡೆಸ್ತಾ ಇದ್ದಾರೆ. ಇಷ್ಟು ಜನ ನಾವೆಲ್ಲ ಬಂದು ಕೂತಿದ್ವಲ್ಲ, ಆ ಸಾಧು ಸಂತರ ಮಠಗಳು ಅಭಿವೃದ್ಧಿ ಆದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಸಿಗತ್ತೆ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಸಿಗತ್ತೆ. ಸಣ್ಣ ಸಣ್ಣ ದೇವಾಲಯಗಳ ಅಭಿವೃದ್ಧಿ ಆದ್ರೆ ಭಕ್ತಿ ಜಾಸ್ತಿ ಆಗತ್ತೆ, ಧರ್ಮ ಬೆಳೆಯುತ್ತೆ. ಈ ದಿಕ್ಕಿನಲ್ಲಿ ಸರ್ಕಾರಗಳು ಪ್ರಯತ್ನ ಮಾಡಲಿ ಅನ್ನಂತ ಮಾತು ಮಾತ್ರ ಈ ಸಂದರ್ಭ ತಿಳಿಸ್ತಾ,
ಯಾದಗಿರಿ ಮತ್ತು ಕಲಬುರಗಿಯ ಕ್ರಾಂತಿವೀರ ಬ್ರಿಗೇಡ್ ವತಿಯಿಂದಲೂ ಕೂಡ ಸನ್ಮಾನ್ಯರಿಗೆ ಹಾರವನ್ನು ಹಾಕುವುದರ ಮೂಲಕ ಸನ್ಮಾನಿಸಲಾಗುತ್ತದೆ. ಜೋರಾದ ಚಪ್ಪಾಳೆ ಮೂಲಕ ಈ ಸನ್ಮಾನವನ್ನು ನೆರವೇರಿಸಬೇಕು ಅಂತ ಹೇಳಿ ಕೇಳಿಕೊಳ್ತೇನೆ.